ಪ್ರಿಯ ವಿದ್ಯಾರ್ಥಿಗಳೇ, ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ ಏಳು ತಾರೀಕು ಎಕ್ಸಾಮ್ ಇರೋದ್ರಿಂದ ಇಂಪಾರ್ಟೆಂಟ್ ಏನಾಗಿರ್ತಾವಪ್ಪ ಅಂತಂದರೆ, ಭೌತಶಾಸ್ತ್ರದ ನಾಲ್ಕು ಅಧ್ಯಾಯಗಳು ಓದ್ಕೊಂಡ್ರೆ ಹದಿನೈದು ಮಾರ್ಕ್ಸ್ ಫಿಕ್ಸ್ ನಿಮಗೆ ಗ್ಯಾರಂಟಿ. ಓಕೆನಾ? ಹದಿನೈದು ಮಾರ್ಕ್ಸ್ ಬರಬೇಕಾಯ್ತಪ್ಪ ಅಂದರೆ ಈ ಭೌತಶಾಸ್ತ್ರದಲ್ಲಿ ನಾಲ್ಕು ಅಧ್ಯಾಯಗಳು ಒಂದೇ ವಿಡಿಯೋದಲ್ಲಿ ಯಾವ ರೀತಿಯಪ್ಪ ಅಂದರೆ ಹದಿನೈದು ಮಾರ್ಕ್ಸ್ ತೊಗೋಬೇಕಂತಕ್ಕಂಥದ್ದು ಸ್ಪೀಡಾಗಿ ಬರೇ ಏನಪ್ಪ ಅಂದರೆ ಮೇನ್ ಮೇನ್ ಯಾವ ಥರ ಕ್ವಶನ್ಸ್ ಇರ್ತಾವೆ ಆನ್ಸರ್ಗಳು ನೋಡ್ಕೋತ ಹೋಗ್ರಿ. ಓಕೆನಾ? ನೋಡ್ರಿ, ಫಸ್ಟ್ ಭೌತಶಾಸ್ತ್ರ ಪ್ರಸ್ತುತ ನಾಲ್ಕು ಅಧ್ಯಾಯಗಳು, ಇಲ್ಲಿ ಒಟ್ಟು ಇಪ್ಪತ್ತೇಳು ಅಂಕಗಳಿಗೆ ಪ್ರಶ್ನೆಗಳಿರ್ತಾವೆ ಟೋಟಲ್. ಹೌದಾ? ಈಗ ಸುಲಭವಾಗಿ ಕನಿಷ್ಠ ಹದಿನೈದಕ್ಕೂ ಅಧಿಕ ಅಂಕ ಗಳಿಸುವಂತೆ ಈ ಅಧ್ಯಯನ ಮಾಲೆಯನ್ನು ರಚಿಸಲಾಗಿದೆ. ಓಕೆ, ಹದಿನೈದು ಮಾರ್ಕ್ಸ್ ಅಂತೂ ಫಿಕ್ಸ್ಡ್ ಇಷ್ಟು ಓದ್ಕೊಂಡ್ರೆ. ಫಸ್ಟ್ ಅಧ್ಯಾಯ ಯಾವತ್ತಪ್ಪ ಅಂದ್ರೆ ಮೇನ್ ವಿದ್ಯುತ್ ಶಕ್ತಿ ನೋಡ್ರಿ. ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ. ನಾಲ್ಕನೇದು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಇಷ್ಟು ನೋಡ್ರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಚಾಪ್ಟರ್, ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಮೇನ್ ಚಾಪ್ಟರ್ಸ್ ಇವು ಭೌತಶಾಸ್ತ್ರದಲ್ಲಿ. ಈಗ ವಿದ್ಯುತ್ ಶಕ್ತಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವಪ್ಪ ಅಂತಂದರೆ ಮೇನ್ ಎಕ್ಸಾಮ್ಗೆ ಬರ್ತಕ್ಕಂಥದ್ದು ಈಗ ನೋಡ್ಕೋತ ಹೋಗೋಣ. ಓಕೆನಾ? ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳು ನೋಡಿರಿ. ಡೈರೆಕ್ಟಾಗಿ ಪ್ರಶ್ನೆ ಜಸ್ಟ್ ಪ್ರಶ್ನೆ ಓದ್ಕೋತ ಹೋಗ್ತೀನಿ, ಹೌದಾ? ಜಸ್ಟ್ ಆನ್ಸರ್ ಹೇಳ್ಕೊತ ಹೋಗ್ತೀನಿ. ಪ್ರಶ್ನೆ ಒಂದು ನೋಡ್ರಿ, ವಿದ್ಯುತ್ ಬಲ್ಬ್ನಲ್ಲಿ ಬಳಸುವ ಲೋಹ ಯಾವುದಪ್ಪ ಅಂತಂದರೆ ಟಂಗಸ್ಟನ್. ಎರಡನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಬಳಸುವ ಸಾಧನ ಯಾವುದಪ್ಪ ಅಂದರೆ ರಿಯೋಸ್ಟಾಟ್. ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲು ಬಳಸುವ ಸಾಧನ ವಿದ್ಯುತ್ ಜನಕ. ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ ವಿದ್ಯುತ್ ಪ್ರವಾಹ ಮತ್ತು ರೋಧಗಳ ನಡುವಣ ಸಂಬಂಧವನ್ನು ತೋರಿಸುವ ಸರಿಯಾದ ಸೂತ್ರ ಅಂತ ಕೇಳಿದ್ರೆ V equal to I by R. ಇಷ್ಟು. Okay, objective marks. ಒಂದು ವಾಕ್ಯದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ನೋಡ್ರಿ. ವಿಭವಾಂತರದ ಅಂತಾರಾಷ್ಟ್ರೀಯ ಏಕಮಾನ ಯಾವುದಪ್ಪ ಅಂದರೆ ವೋಲ್ಟ್. ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸುವ ಸಾಧನ ಹೆಸರಿಸಿರಿ ಅಂತ ಕೇಳಿದ್ರೆ ಅಮೀಟರ್. ವಿದ್ಯುತ್ ವಿಭವಾಂತರ ನಿರೂಪಿಸಿ ಅಂತ ಕೇಳಿದ್ರೆ ಒಂದು ಏಕಮಾನ ಆವೇಶವನ್ನು ವಿದ್ಯುತ್ ಮಂಡಲದಲ್ಲಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಮಾಡುವ ಕೆಲಸವನ್ನು ವಿಭವಾಂತರ ಎನ್ನುತ್ತಾರೆ. ಪ್ರಶ್ನೆ ನಾಲ್ಕು, ಅಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಿರುತ್ತಾರೆ? ಉತ್ತರ ನೋಡ್ರಿ, ಸರಣಿಯಲ್ಲಿ ಜೋಡಿಸಿರುತ್ತಾರೆ. ಹೌದಾ? ವೋಲ್ಟ್ ಮೀಟರನ್ನು ಮಂಡಲದಲ್ಲಿ ಹೇಗೆ ಜೋಡಿಸಿರುತ್ತಾರೆ? ಸಮಾಂತರವಾಗಿ ಜೋಡಿಸಿರ್ತಾರೆ. ರೋಧಕ ಎಂದರೇನು? ರೋಧಕ ಅಂತಂದ್ರೆ ಎದಕ್ಕೆ ಕರೀತಾರಪ್ಪ ಅಂದರೆ ಒಂದು ವಾಹಕವು ಗಣನೀಯವಾದ ರೋಧ ರೋಧವನ್ನು ಹೊಂದಿದ್ದರೆ ಅದನ್ನು ರೋಧಕ ಎನ್ನುತ್ತಾರೆ. ಪ್ರಶ್ನೆ ಏಳು ನೋಡ್ರಿ, ರೋಧಶೀಲತೆಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದಪ್ಪ ಅಂದರೆ ಓಮ್ ಮೀಟರ್. ಮಿಶ್ರ ಲೋಹಗಳನ್ನು ಉಷ್ಣೋತ್ಪಾದನಾ ಸಾಧನಗಳು ಬಳಸುತ್ತಾರೆ ಏಕೆ? ಮಿಶ್ರ ಲೋಹಗಳು ರೋಧಶೀಲತೆ ಅಧಿಕವಾಗಿದ್ದು ಹೆಚ್ಚಿನ ತಾಪದಲ್ಲಿ ದಹಿಸುವುದಿಲ್ಲ ಕಾರಣ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಬಳಸುತ್ತಾರೆ. ಉಷ್ಣೋತ್ಪಾದನಾ ನಿಯಮದಡಿಯಲ್ಲಿ ಕಾರ್ಯನಿರ್ವಹಿಸುವ ಸಾಧನಗಳ್ಯಾವುವು? ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಒಲೆ, ವಿದ್ಯುತ್ ಹೀಟರ್, ವಿದ್ಯುತ್ ಕೆಟಲ್, ಹೇರ್ ಡ್ರೈಯರ್ ಇತ್ಯಾದಿ.
ನೆಕ್ಸ್ಟ್, ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಏಕಮಾನ ಯಾವುದಪ್ಪ ಅಂದರೆ ಕಿಲೋ ವ್ಯಾಟ್ ಗಂಟೆ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳು ನೋಡ್ರಿ. ಓಮನ ನಿಯಮ ವ್ಯಾಖ್ಯಾನಿಸಿರಿ ಅಂತ ಕೇಳ್ತಾರೆ. ಒಂದು ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಒನ್ ಐಗೆ ನೇರ ಅನುಪಾತದಲ್ಲಿರುತ್ತದೆ. V equal to I R ಅಂತ ನೆನ್ಪಿಟ್ಕೋರಿ. ನೆಕ್ಸ್ಟ್, ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು ಯಾವಪ್ಪ ಅಂದರೆ ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ವಸ್ತುವಿನ ಪ್ರಾಕೃತಿಕ ಗುಣ. ಇವು ಏನಪ್ಪ ಅಂದರೆ ರೋಧ ಅವಲಂಬಿಸಿರುವ ಅಂಶಗಳು, ಇಂಪಾರ್ಟೆಂಟ್ ನೋಡ್ರಿ ಭಾಳ. ಅವಲನ ಉಷ್ಣೋತ್ಪಾದನ ನಿಯಮವನ್ನು ವ್ಯಾಖ್ಯಾನಿಸಿರಿ ಅಂದರೆ ಒಂದು ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವೇಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಎರಡನೇದು, ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ಮೂರನೇದು, ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. I H equal to I square R T. Fuse ಎಂದರೇನು, ಇದರ ಕಾರ್ಯವೇನು ಅಂತ ಕೇಳ್ತಾರೆ. ಅಂದರೆ ಫ್ಯೂಸ್ ಒಂದು ಸೂಕ್ತವಾದ ದ್ರವಣ ಬಿಂದು ಹೊಂದಿರುವ ಲೋಹ ಅಥವಾ ಮಿಶ್ರ ಲೋಹದ ತಂತಿ. ಇದು ಹೆಚ್ಚಿನ ವಿದ್ಯುತ್ ಪ್ರವಾಹವು ಮಂಡಲದಲ್ಲಿಯ ಉಪಕರಣಗಳ ಮೂಲಕ ಪ್ರವಹಿಸದ ಹಾಗೆ ಮಾಡಿ ಅವುಗಳನ್ನು ರಕ್ಷಿಸುತ್ತದೆ. ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ? ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವು ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿಯ ತಾಪ ಹೆಚ್ಚಾಗುತ್ತದೆ. ಇದರಿಂದಾಗಿ ಫ್ಯೂಸ್ ತಂತಿಯ ಕರಗಿ ಹೋಗಿ ಮಂಡಲವನ್ನು ಕಡಿತಗೊಳಿಸುತ್ತದೆ. ಆಗ ಮನೆಯಲ್ಲಿಯ ಉಪಕರಣಗಳು ರಕ್ಷಿಸಲ್ಪಡುತ್ತವೆ. ವಿದ್ಯುತ್ ಸಾಮರ್ಥ್ಯ ಎಂದರೇನು? ಅದರ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ವಿದ್ಯುತ್ ಶಕ್ತಿಯ ಬಳಕೆ ದರವನ್ನು ವಿದ್ಯುತ್ ಸಾಮರ್ಥ್ಯ ಎನ್ನುವರು. ಇದರ ಅಂತಾರಾಷ್ಟ್ರೀಯ ಏಕಮಾನ ವ್ಯಾಟ್. ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರ ನೋಡ್ರಿ. ಈ ರೇಖಾಚಿತ್ರ ಕೇಳಿದ್ರೆ ಈ ಥರ ನೆನ್ಪಿಟ್ಕೋರಿ, ಹೌದಾ? ರೋಧಕಗಳ ಸಮಾಂತರ ಜೋಡಣೆ ರೇಖಾಚಿತ್ರ ಬಿಡಿಸ್ರಿ, ಅಮೀಟರ್, ವೋಲ್ಟ್ಮೀಟರ್ ಮತ್ತು ಸ್ವಿಚ್ ಗುರುತಿಸ್ರಿ ಅಂತ ಸಿಂಪಲ್ದಾಗ ಸರ್ಕ್ಯೂಟ್ ಕೇಳಿದ್ರಪ್ಪ ಅಂದರೆ ಈ ಚಿತ್ರವನ್ನು ಪ್ರಾಕ್ಟೀಸ್ ಮಾಡ್ಕೋರಿ. R one, R two, R three B, ಹೌದಾ? ಎಮಿಟರಲ್ಲಿ ಜೋಡಣೆ ಆಗಿರ್ತದೆ, ಪ್ಲಸ್ ಆ ಕಡೆ, ಮೈನಸ್ ಆ ಕಡೆ, ಕಿ ಆ ಕಡೆ, ಹೌದಾ? ಪ್ರಶ್ನೆ ಒಂಬತ್ತು, ರೋಧಕಗಳ ಸರಣಿ ಜೋಡಣೆ ಕೇಳಿದ್ರೆ ಸರಣಿದಾಗ ಇರಬೇಕು, ಹೌದಾ? ನೆಕ್ಸ್ಟ್ ನೋಡ್ರಿ, ಮೇನ್ ಇಂಪಾರ್ಟೆಂಟ್ ಅಂದ್ರೆ ಪ್ರಾಬ್ಲಮ್ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಇದ್ದೇ ಇರ್ತದೆ, ಹೌದಾ? ನಾಲ್ಕುನೂರು ವ್ಯಾಟ್ ದರದ ರೆಫ್ರಿಜಿರೇಟರ್ ದಿನಕ್ಕೆ ಎಂಟು ಗಂಟೆಗಳ ಕಾಲ ಬಳಕೆಯಾಗುತ್ತದೆ. ಒಂದು ಕಿಲೋ ವ್ಯಾಟ್ಗೆ ರೂಪಾಯಿ ಮೂರರಂತೆ ಮೂವತ್ತು ದಿನಗಳವರೆಗಿನ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು ಅಂತ ಕೇಳಿದ್ರೆ ಮೂವತ್ತು ದಿನಗಳಿಗೆ ರೆಫ್ರಿಜಿರೇಟರ್ ಬಳಸಿದ ಒಟ್ಟು ಶಕ್ತಿ ಕಂಡುಹಿಡಿಬೇಕಾಗ್ಯದ. ಅದಕ್ಕೆ ನಾಲ್ಕುನೂರು ವ್ಯಾಟ್ ಎಂಟು ಗಂಟೆ ಮೂವತ್ತು ದಿನಗಳು, ಹೌದಾ? ಅಂದರೆ ಟೋಟಲ್ ವ್ಯಾಟ್ ಪರ್ ಅವರ್ ಅಂತಂದರೆ ನಾಲ್ಕುನೂರು ನಾಲ್ಕು ಇಂಟು ಮಾಡಿರಿ ಅದಕ್ಕೆ, ಹೌದಾ? ಅಷ್ಟು ಇಂಟು ಮಾಡಿಕೊಂಡ್ರೆ ಒಂಬತ್ತು ಸಾವಿರದ ತೊಂಬತ್ತಾರು ಸಾವಿರ ಇರ್ತದೆ. ತೊಂಬತ್ತಾರು ಸಾವಿರ ವ್ಯಾಟ್ದಾಗಿದ್ದು ಕಿಲೋ ವ್ಯಾಟ್ದಾಗ ಡಿವೈಡ್ ಬೈ ತೌಸಂಡ್ ಮಾಡ್ರೆ ಮೂರು ಜೀರೋ ಕ್ಯಾನ್ಸಲ್ ಆಗ್ತದೆ, ತೊಂಬತ್ತಾರು ಕಿಲೋ ವ್ಯಾಟ್ ಆಗ್ತದೆ. ಆದರೆ ಒಂದು ಕಿಲೋ ವ್ಯಾಟ್ಗೆ ಮೂರು ರೂಪಾಯಿ ಆದರೆ ಮೂವತ್ತು ದಿನಗಳಿಗೆ ಎಷ್ಟು ಆಗ್ತದಪ್ಪ ಅಂದರೆ ರೆಫ್ರಿಜರೇಟರ್ ಒಟ್ಟು ಶಕ್ತಿ ತೊಂಬತ್ತಾರು ಇಂಟು ನೋಡಿ ಪ್ರತಿ ಮೂರು ಕಿಲೋಗೆ, ಹೌದಾ? ತೊಂಬತ್ತಾರು ಇಂಟು ಮೂರು ಮಾಡಿರಿ ಅದು ಎರಡುನೂರ ಎಂಬತ್ತೆಂಟು ರೂಪಾಯಿ ಬೀಳುತ್ತೆ, ಹೌದಾ? ಪ್ರತಿ ರೂಪಾಯಿ ಪ್ರತಿ ಮೂರು ರೂಪಾಯಿ ಪ್ರತಿ ಕಿಲೋ ವ್ಯಾಟ್ಗೆ ಅಂತಂದಂಗೆ, ಹೌದಾ? ತೊಂಬತ್ತಾರಕ್ಕೆ ಎಷ್ಟಪ್ಪ ಅಂತಂದ್ರೆ ಎರಡುನೂರ ಎಂಬತ್ತೆಂಟು ರೂಪಾಯಿ ಆಗ್ತದೆ. ಫಿಕ್ಸ್ ಈ ಥರ ಕ್ವಶನ್ ಕೇಳೇ ಕೇಳ್ತಾನೆ ಒಂದು ಪ್ರಾಬ್ಲಮ್.
ಫಾರ್ಮುಲಾ ನೆನ್ಪಿಟ್ಕೋರಿ, ಈ ಥರ ಯಾವ ಥರ ಕನ್ವರ್ಟ್ ಮಾಡ್ತಕ್ಕಂಥದ್ದು ನೋಡಿ ಕಿಲೋ ವ್ಯಾಟ ವ್ಯಾಟ್ದಾಗ. ನೆಕ್ಸ್ಟ್ ನೋಡ್ರಿ, ಅಧ್ಯಾಯ ಎರಡು, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಈಗ ಡೈರೆಕ್ಟ್ ಪ್ರಶ್ನೆಗೆ ಬರ್ತೀನಿ. ಎಕ್ಸಾಮ್ ಸನಿ ನಾಳೆ ನಾಡ್ದಿರೋದ್ರಿಂದ, ಹೌದಾ, ಜಸ್ಟ್ ರಿವೈಸ್ ಇದೆ ನಿಮಗೆ. ಓಕೆ, ಫ್ಲೇಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಯಾವುದಂತ ಕೇಳಿದ್ರೆ ವಿದ್ಯುತ್ ಪ್ರವಾಹದ ದಿಕ್ಕು ಸೂಚನಿಸ್ತದೆ ನೋಡ್ರಿ. ಎರಡನೇ ಪ್ರಶ್ನೆ, ಅವಾಹಕ ಹೊದಿಕೆ ಇರುವ ವಾಹಕ ತಂತಿಯ ಸುರುಳಿಯನ್ನು ಹೀಗೆ ಎನ್ನುತ್ತಾರೆ. ಏನಂತ ಕರಿತೀವಿ? ಆನ್ಸರ್ ಏನಪ್ಪ ಅಂದರೆ ಸೋಲೋನಾಯ್ಡ್ ಅಂತ ಕರೀತಾರೆ. ಪ್ರಶ್ನೆ ಮೂರು, ವಿದ್ಯುತ್ ಪ್ರವಾಹ ಇರುವ ಉದ್ದವಾದ ನೇರ ಸೋಲೋನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಏನಾಗಿರ್ತದೆ? ಎಲ್ಲ ಬಿಂದುಗಳೇನಾಗಿರ್ತದೆ ಅಂದರೆ ಸಮನಾಗಿರ್ತದೆ. ಸೋಲೋನಾಯ್ಡ್ ಒಂದರ ಬಾ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರುತ್ತವೆ. ಕಾರಣ ಸೋಲೋನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅಂತ ಕೇಳ್ತಾರೆ, ಹೌದಾ? ಅಲ್ಲಿ ಏನಾಗಿರ್ತದ ಅಂತ ಏನಾಗಿರ್ತಪ್ಪ ಅಂದರೆ ಏಕರೂಪದಲ್ಲೇ ಇರ್ತದ. ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ನೇರ ಸೂಚಿಸಿದರೆ ಉಳಿದೆಲ್ಲ ಬೆರಳುಗಳು ಏನು ಸೂಚನೆ ಸೂಚಿಸ್ತಾವ ಅಂತಂದರೆ ಕಾಂತಕ್ಷೇತ್ರದ ದಿಕ್ಕು ಸೂಚಿಸ್ತಾವ. ಒಂದು ವಾಕ್ಯದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ನೋಡ್ರಿ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅಂತಂದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡು ದಿಕ್ಕುಗಳತ್ತ ನಿರ್ದೇಶಿಸಬೇಕು, ಆದರೆ ಇದು ಅಸಾಧ್ಯ. ಹಾಗಾಗಿ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಓವರ್ಲೋಡ್ ಎಂದರೇನು? ವಾಹಕದ ಸಾಮರ್ಥ್ಯ ಮೀರಿ ವಿದ್ಯುತ್ ಪ್ರವಾಹಕ್ಕೆ ಅನೇಕ ಸಾಧನಗಳನ್ನು ಸಂಪರ್ಕಿಸುವುದನ್ನು ಓವರ್ಲೋಡ್ ಎನ್ನುತ್ತಾರೆ. ಪ್ರಶ್ನೆ ಮೂರು, ಗೃಹ ಬಳಕೆ ವಿದ್ಯುನ್ಮಂಡಲದಲ್ಲಿ ಓವರ್ಲೋಡ್ ತಪ್ಪಿಸಲು ಯಾವುದಾದರೂ ಎರಡು ಕ್ರಮಗಳನ್ನು ತಿಳಿಸಿರಿ. ಹಲವು ಉಪಕರಣಗಳನ್ನು ಒಂದೇ ಸಂಪರ್ಕಕ್ಕೆ ಜೋಡಿಸಬಾರದು. ಎರಡನೇದು, ಸಜೀವ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬರದಂತೆ ನೋಡಿಕೊಳ್ಳಬೇಕು. ಒಂದು ವಿದ್ಯುನ್ಮಂಡಲದಲ್ಲಿ ಓವರ್ಲೋಡ್ ಆಗಲು ಕಾರಣವೇನಪ್ಪ ಅಂದರೆ ಸರ ಬ ಸರಬರಾಜಾಗುವ ವೋಲ್ಟ್ನಲ್ಲಿ ಆಕಸ್ಮಿಕ ಹೆಚ್ಚಳ, ಹಲವು ಉಪಕರಣಗಳು ಒಂದೇ ಸಂಪರ್ಕಕ್ಕೆ ಅಥವಾ ಸಾಕೆಟ್ ಜೋಡಿಸುವುದು ಹಾಗೂ ಸಜೀವ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬರುವುದು. ಇದರಿಂದ ಏನಪ್ಪ ಅಂದರೆ ಆಗ್ತದದು. ಗೃಹ ಬಳಕೆ ನೆಕ್ಸ್ಟ್ ಪ್ರಶ್ನೆ ನೋಡಿ, ಗೃಹ ಬಳಕೆ ವಿದ್ಯುತ್ ಉಪಕರಣ ಹೇಗೆ ಜೋಡಿಸಬೇಕಪ್ಪ ಅಂದರೆ ಗೃಹ ಬಳಕೆ ವಿದ್ಯುತ್ ಉಪಕರಣ ಸಮಾಂತರವಾಗಿ ಜೋಡಿಸಬೇಕು. ಇದರಿಂದ ವಿದ್ಯುತ್ ಏನಾಗ್ತದೆ ಉಳಿತಾಯವಾಗುತ್ತದೆ. ಎರಡು ಅಂಕದ ಪ್ರಶ್ನೆಗಳಪ್ಪ ಅಂದರೆ ಒಂದು ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲಗಳು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿಯ ಚಿತ್ರ ಬರೀರಿ ಅಂತ ಕೇಳಿದ್ರೆ ಈ ಥರ ಚಿತ್ರ ಅದ ನೋಡ್ರಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಭೂ ಸಂಪರ್ಕ ತಂತಿ ಕಾರ್ಯಗಳೇನು ಅಂತ ಕೇಳಿದ್ರೆ ಗೃಹ ಬಳಕೆ ಹಾಗೂ ವಾಣಿಜ್ಯ ಬಳಕೆ ಉದ್ದೇಶಗಳಲ್ಲಿ ವಿದ್ಯುನ್ ಮಂಡಲದಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಭೂ ಸಂಪರ್ಕ ತಂತಿಯನ್ನು ಬಳಸಲಾಗುತ್ತದೆ. ಇದು ಮಂಡಲದಲ್ಲಿ ಪ್ರವಹಿಸುವ ಅಧಿಕ ಆವೇಶಗಳನ್ನು ಭೂಮಿಗೆ ತಳ್ಳಿ ತಟಸ್ಥಗೊಳಿಸುತ್ತದೆ. ಪ್ರಶ್ನೆ ಮೂರು, ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕಗೊಳಿಸುವುದು ಅಗತ್ಯವಾಗಿದೆ ಏಕೆ? ಇದು ಕಡಿಮೆ ರೋಧವನ್ನುಂಟು ಮಾಡುತ್ತದೆ. ಉಪಕರಣಗಳಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಆದರೆ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸುತ್ತದೆ. ವಿದ್ಯುತ್ ಆಘಾತಗಳಿಂದ ರಕ್ಷಣೆ ದೊರೆಯುತ್ತದೆ. ಪ್ರಶ್ನೆ ನಾಲ್ಕು ನೋಡ್ರಿ, ದಂಡಕಾಂತ ಸುತ್ತಲೂ ಕಾಂತೀಯ ಬಲರೇಖೆಗಳನ್ನು ಹೇಗೆ ಗುರುತಿಸುತ್ತೀರಿ ಅಂದರೆ, ಒಂದು ದಂಡಕಾಂತವನ್ನು ಮತ್ತು ದಿಕ್ ದಿಕ್ಸೂಚಿಗಳನ್ನು ತೆಗೆದುಕೊಂಡು ಬಿಳಿಯ ಹಾಳೆಯ ಮೇಲೆ ಇಡಬೇಕು. ನಂತರ ಯಾವುದೇ ಒಂದು ಧ್ರುವದಿಂದ ಆರಂಭಿಸಿ ದಿಕ್ಸೂಚಿ ಸ್ಥಾನ ಬದಲಾಯಿಸುತ್ತಾ ಪೆನ್ಸಿಲ್ನಿಂದ ಗುರುತು ಮಾಡುತ್ತಾ ಸಾಗಬೇಕು. ಆಗ ಆ ಎಲ್ಲ ಬಿಂದುಗಳನ್ನು ಒಟ್ಟಿಗೆ ಜೋಡಿಸಿದಾಗ ಕಾಂತೀಯ ಬಲರೇಖೆಗಳು ಅನಾವರಣವಾಗುತ್ತದೆ. ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಬರೆಯಿರಿ. ಒಂದನ್ನೊಂದು ಛೇದಿಸುವುದಿಲ್ಲ. ಉತ್ತರ ಧ್ರುವದಿಂದ ಉಗಮಿಸಿ ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತವೆ. ಓಕೆನಾ? ನೆಕ್ಸ್ಟ್, ಕಾಂತ ಧ್ರುವಗಳಲ್ಲಿ ಬಲರೇಖೆಗಳು ದಟ್ಟಣೆ ದಟ್ಟಣೆ ಏನಪ್ಪ ಅಂದರೆ ಹೆಚ್ಚಿರುತ್ತದೆ. ಹೊರಗೆ ಉತ್ತರದಿಂದ ದಕ್ಷಿಣಕ್ಕೆ ತೆರಳಿದಂತೆ ಕಂಡರೂ ಒಳಗಿನಿಂದ ದಕ್ಷಿಣದಿಂದ ಉತ್ತರಕ್ಕೆ ಚಲಿಸಿದಂತೆ ತೋರುತ್ತವೆ. ಸೋಲನಾಯ್ಡ್ ಎಂದರೇನು? ಪ್ರಶ್ನೆ ಆರು. ಇದರ ಉಪಯೋಗ ಏನಪ್ಪ ಅಂತಂದರೆ, ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಹಾಕೊಂಡು ಸೋಲನಾಯ್ಡ್ ಎನ್ನುವರು. ಸೋಲನಾಯ್ಡ್ಗಳನ್ನು ವಿದ್ಯುತ್ ಕಾಂತ ತಯಾರಿಸುವಲ್ಲಿ, ಮಂಡಲಗಳನ್ನು ಆನ್ ಅಥವಾ ಆಫ್ ಮಾಡುವಲ್ಲಿ, ಹೈಡ್ರಾಲಿಕ್ ಮಷಿನ್ಗಳಲ್ಲಿ ಬಳಸುತ್ತಾರೆ. ಬಲಗೈ ಹೆಬ್ಬೆರಳು ನಿಯಮ ವ್ಯಾಖ್ಯಾನಿಸಿರಿ. ಬಲಗೈಯಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾದ ಒಂದು ವಾಹಕವನ್ನು ಓಡಿದ ಹಿಡಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಇನ್ನುಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಏನಪ್ಪ ಅಂದರೆ ಸೂಚಿಸುತ್ತವೆ. ಫ್ಲೇಮಿಂಗ್ನ ಎಡಗೈ ನಿಯಮ ವ್ಯಾಖ್ಯಾನಿಸಿರಿ ಏನಪ್ಪ ಅಂದರೆ, ಎಡಗೈನ ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿ ಹಿಡಿದಾಗ ಆ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದರೆ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಬಲದ ದಿಕ್ಕನ್ನು ಸೂಚಿಸುತ್ತದೆ. ಋಷ್ವಮಂಡಲ ಎಂದರೇನು? ಹೇಗೆ ನಿವಾರಿಸಬಹುದು? ವಿದ್ಯುನ್ಮಂಡಲಗಳಲ್ಲಿ ಆಕಸ್ಮಿಕವಾಗಿ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದರೆ ಅಥವಾ ಓವರ್ಲೋಡ್ ಆದಾಗ ವಿದ್ಯುತ್ ಸಂಪರ್ಕ ಕಡಿತಗೊಳ್ಳುವುದನ್ನು ಋಷ್ವಮಂಡಲ ಎನ್ನುತ್ತಾರೆ. ಇದನ್ನು ಫ್ಯೂಸ್ ಅಳವಡಿಸುವುದರ ಮೂಲಕ ಮತ್ತು ಓವರ್ಲೋಡ್ ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳುವುದರ ಮೂಲಕ ತಡೆಗಟ್ಟಬಹುದು. ನೆಕ್ಸ್ಟ್ ಏನಪ್ಪ ಅಂದರೆ ಅಧ್ಯಾಯ ಮೂರು, ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ. ಅಧ್ಯಾಯ ಮೂರು, ಅಧ್ಯಾಯ ನಾಲ್ಕು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಯಾಕಂದರೆ ಈ ವಿಡಿಯೋ ಭಾಳ ಲೆಂದಿ ಆಗೋದ್ರಿಂದ ಅದೊಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆನಾ? ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಫಸ್ಟ್ ಏನಪ್ಪ ಅಂದರೆ ಫಾಸ್ಟಾಗಿ ರಿವಿಷನ್ ಮಾಡೋ ಸಲಕ್ಕೆ ಏನಪ್ಪ ಅಂದರೆ ಕ್ವಶನ್ಸ್ಗಳನ್ನು ಸ್ಪೀಡಾಗಿ ಓದ್ತಾ ಇದ್ದೀನಿ, ಆನ್ಸರ್ಗಳನ್ನು ಕೂಡ ಸ್ಪೀಡಾಗಿ. ಯಾಕಂದರೆ ನೀವು ವಿಡಿಯೋ ನೋಡಿ ಕೇಳದೆ ಕೇಳ್ತಾ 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 ಏನಪ್ಪ ಅಂದರೆ ಆನ್ಸರ್ಗಳು ನಿಮ್ಮ ಮೇಲೆ ತಲೆಯಲ್ಲಿ ಫಿಕ್ಸ್ ಆಗಿಬಿಡ್ತಾವೆ. ಅದಕ್ಕೆ ಏನಪ್ಪ ಅಂದರೆ ಒಂದು ಐದು ನಿಮಿಷ ವಿಡಿಯೋ ಹಚ್ಚಿ ಏನಪ್ಪ ಅಂದರೆ ಕೇಳ್ತಾ ಇರಿ ಅಷ್ಟೇ. ಅದನ್ನು ಕೇಳಿದ್ದನ್ನು ಮಾತ್ರ ಏನಪ್ಪ ಅಂದರೆ ಹೆಚ್ಚಿಗೆ ನೆನಪಿರ್ತದೆ. ಹೌದಾ? ಒಂದು ಎರಡು ಸಾರಿ ಮೂರು ಸಾರಿ ವಿಡಿಯೋ ನೋಡಿರಿ, ಪರ್ಫೆಕ್ಟಾಗಿ ಆ ಕ್ವಶನ್ಗೆ ಆನ್ಸರ್ ಏನಪ್ಪ ಅಂದರೆ ಬಂದೇ ಬರ್ತಾವೆ. ಅದಕ್ಕಾಗಿ ಆನ್ಸರ್ನು ನೆನಪಿರ್ತದೆ. ಓಕೆನಾ? ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you.